Vijayapura ಜಿಲ್ಲೆಯ ಚಡಚಣ ತಾಲೂಕಿನ ತದ್ದೇವಾಡಿ ಗ್ರಾಮದ ಪ್ರಗತಿಪರ ರೈತ, ಜೀವನವನ್ನ ಕೃಷಿಗಾಗಿ ಮುಡಿಪಾಗಿಟ್ಟು ಇತರರಿಗೆ ಮಾದರಿಯಾಗಿ ತೆರೆಮರೆಯ ಎಷ್ಟೋ ಕೃಷಿಕರ ಬದುಕು ಮತ್ತು ಸಾಧನೆಯ ಸಹಕಾರ ಮೂರ್ತಿ, ಮುಂದಿನ ಯುವ ಸಮುದಾಯಕ್ಕೆ ಮಾರ್ಗದರ್ಶಕರು ಹಾಗೂ ಚಡಚಣ ತಾಲೂಕಾ ಪಂಚಮಸಾಲಿ ಹೋರಾಟ ಸಮಿತಿ ಅಧ್ಯಕ್ಷರು, ಚಡಚಣ ಮಂಡಲ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ನಾಗನಾಥಗೌಡ ಬಿರಾದಾರ್ ಅವರಿಗೆ ಗೋವಾನಲ್ಲಿ ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ವಿಶ್ವವಿದ್ಯಾನಿಲಯದ ವತಿಯಿಂದ ಅಂತಾರಾಷ್ಟ್ರೀಯ ಉತ್ತಮ ಕೃಷಿ ಪುರಸ್ಕಾರ ಪ್ರೆಸಿಡೆಂಟ್ ಎಎಸ್ಜಿಎಸ್ ಮತ್ತು National and International Culture Ambassador Doctor Mahesh Gowda ಇವರ ನೇತೃತ್ವದಲ್ಲಿ ನಡೆದ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ನಾಗನಾಥಗೌಡ ಬಿರಾದಾರ್ ಇವರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ನಾಗನಾಥಗೌಡ ಬಿರಾದಾರ್ ಅವರು, ನಾನು ಗ್ರಾಮೀಣ ಪ್ರದೇಶದ ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಬಂದು ನಾನು ನನ್ನ ಕೃಷಿ ವೃತ್ತಿಯನ್ನ ಸ್ಪಂದಿಸಿ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಿದ್ದು ತುಂಬಾ ಸಂತಸ ತಂದಿದೆ. ಬರುವ ದಿನಗಳಲ್ಲಿ ಕೃಷಿಯಲ್ಲಿ ಇನ್ನಷ್ಟು ತೊಡಗಿ ಮಾದರಿ ರೈತನಾಗಬೇಕು ಎನ್ನುವುದು ನನ್ನ ಆಸೆಯಾಗಿದೆ. ಈ ಸಂದರ್ಭದಲ್ಲಿ YS Benny, Doctor BV Padmavathi, Doctor Shashikala B, Doctor K Shivaram, Amaresh Patil, Doctor Revanna Ballari, Asha Nayak, SR Math, B Shivanna, Archana Dicholkar ಹಾಗೂ ಇನ್ನೂ ಇತರರು ಉಪಸ್ಥಿತರಿದ್ದರು. Sachin Indi, NKS TV4 News, Vijayapura.